ಸ್ವಾಗತ ಮಾಡಿ, ನನ್ನ ಆಳಂದ ಮತಕ್ಷೇತ್ರದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿ ನಾಲ್ಕುನೂರ ಅರವತ್ತೇಳು ತೆರೆದ ಬಾವಿಗಳನ್ನು ಉದ್ಯೋಗ ಖಾತ್ರಿ ಯೋಜನೆಯಡಿ ಸ್ಯಾಂಕ್ಷನ್ ಆಗಿದ್ದವು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಂಜೂರಾದ ಕೂಲಿ ಕಾರ್ಮಿಕರಿಗೆ ಹಚ್ಚಿ ಕೆಲಸ ಮಾಡಿಸಿ ತೆರೆದ ಬಾವಿಗಳನ್ನು ತೆರೀಬೇಕು. ಆದರೆ ನನ್ನ ಆಳಂದ ಕ್ಷೇತ್ರದಲ್ಲಿ ಬಿ ಆರ್ ಪಾಟೀಲರು ಶಾಸಕರು ಉದ್ಯೋಗ ಖಾತ್ರಿ ನಿಯಮಗಳನ್ನು ಗಾಳಿಗೆ ತೂರಿ ಜೆ ಸಿ ಬಿ ಮಷಿನರಿಗಳಿಂದ ಬಾವಿಗಳನ್ನು ತೋಡ್ತಾ ಇದ್ದಾರೆ. ಅಲ್ಲದೆ ಒಬ್ಬ ಒಂದು ಕುಟುಂಬಕ್ಕೆ ಒಂದು ಜಾಬ್ ಕಾರ್ಡ ಕೊಡಬೇಕು ಅಂತ ಹೇಳಿ ನಿಯಮ ಇದೆ. ಆದ್ರೆ ಅವರು ತಾಯಿಗೊಂದು ಜಾಬ್ ಕಾರ್ಡ, ತಂದೆಗೊಂದು ಜಾಬ್ ಕಾರ್ಡ, ಮಗನಿಗೊಂದು ಜಾಬ್ ಕಾರ್ಡ, ಮಗಳಿಗೊಂದು ಜಾಬ್ ಕಾರ್ಡ, ಒಂದೇ ಕುಟುಂಬದಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಜಾಬ್ ಕಾರ್ಡ್ಗಳನ್ನು ಕೊಟ್ಟು.